Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ dandruff ಸಮಸ್ಯೆಗೋಸ್ಕರ ಒಂದು ಬೆಸ್ಟ್ ಆದಂಥ ಹೇರ್ ಪ್ಯಾಕನ್ನು ತಿಳ್ಕೊಳ್ಳೋಣ. ಈ ಹೇರ್ ಪ್ಯಾಕನ್ನು ಹಚ್ಚೋದ್ರಿಂದ dandruff ಸಮಸ್ಯೆ ಅತಿ ವೇಗವಾಗಿ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಕೂದಲು ಉದುರುವ ಸಮಸ್ಯೆ ಕೂಡ ಕಡಿಮೆಯಾಗಿ ಕೂದಲು ಉದ್ದವಾಗಿ ಮತ್ತು ದಟ್ಟವಾಗಿ ಬೆಳೆಯೋಕೆ ಸಹಾಯ ಮಾಡುತ್ತೆ. ಈ ಹೇರ್ ಪ್ಯಾಕನ್ನು ತುಂಬಾ ಸುಲಭವಾಗಿ ಮನೆಯಲ್ಲೇ ಸಿಗುವಂತಹ 3 ವಸ್ತುಗಳನ್ನು ಬಳಸ್ಕೊಂಡು ಮಾಡಬಹುದು. ಈ ಹೇರ್ ಪ್ಯಾಕನ್ನು ಅತಿ ಸುಲಭವಾಗಿ ಕೂಡ ಮಾಡ್ಕೋಬಹುದು. ಈ ಹೇರ್ ಪ್ಯಾಕನ್ನು ಹಚ್ಚೋದ್ರಿಂದ ನಿಮ್ಮ ಕೂದಲ ಸಮಸ್ಯೆಯು ಕೂಡ ನಿವಾರಣೆ ಆಗುತ್ತೆ. dandruff ಸಮಸ್ಯೆ ಅತಿ ವೇಗವಾಗಿ ಕಡಿಮೆ ಆಗುತ್ತೆ. ಹಾಗಿದ್ರೆ ಬನ್ನಿ ಈ ಹೇರ್ ಪ್ಯಾಕನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ನೋಡೋಣ. ಈ ಹೇರ್ ಪ್ಯಾಕನ್ನು ಮಾಡೋದಕ್ಕೆ ನಾನಿಲ್ಲಿ ಬಹುಮುಖ್ಯವಾಗಿ 2 ಚಮಚದಷ್ಟು ಮೆಂತ್ಯ ಕಾಳನ್ನು ನೀರಿನಲ್ಲಿ ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೀನಿ. ನಂತರ 2 ಚಮಚದಷ್ಟು ಅಗಸೆ ಬೀಜದ ಪುಡಿಯನ್ನು ತಗೊಂಡಿದ್ದೀನಿ. ಒಂದು ತುಂಡು ಅಲೋವೆರಾ ಜೆಲ್ನ ಒಳಗಿನ ತಿರುಳನ್ನು ಮಾತ್ರ ತಗೊಂಡಿದ್ದೀನಿ. ಮೊದಲಿಗೆ ಇವೆಲ್ಲವನ್ನು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ಳೋಣ. ಹಾಗೆ ಮೆಂತ್ಯ ಕಾಳನ್ನು ನೆನೆಸಿದ ನೀರಿನ ಸಮೇತವಾಗಿ ಹಾಕ್ಕೊಬೇಕು. ಹಾಗಾಗಿ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಹಾಕ್ಕೊಳ್ಳಿ. ನಂತರ ಅಲೋವೆರಾವನ್ನು ಕೂಡ ಸೇರಿಸ್ಕೊಂಡು ಇದೆಲ್ಲವನ್ನು ಮೊದಲಿಗೆ ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ರುಬ್ಬಿಟ್ಕೊಬೇಕು. ಈ ರುಬ್ಬಿಟ್ಕೊಂಡಿರುವಂಥ ಮಿಶ್ರಣವನ್ನು ನೋಡಿ ತುಂಬಾ ಸ್ಮೂತಾಗಿ ರುಬ್ಕೊಬೇಕು. ತರಿ ತರಿಯಾಗಿ ರುಬ್ಬೋದ್ರಿಂದ ಕೂದಲಲ್ಲಿ ಹಾಗೆ ಒಟ್ಟಿನ ರೀತಿಯಲ್ಲಿ ಉಳ್ಕೊಳ್ಳುತ್ತೆ. ಇದನ್ನು ತುಂಬಾ ಸ್ಮೂತಾಗಿ ರುಬ್ಕೊಬೇಕು. ಈ ರುಬ್ಬಿರುವಂತಹ ಮಿಶ್ರಣವನ್ನು ಬೇರೊಂದು ಬೌಲ್ನಲ್ಲಿ ಎತ್ತಿಟ್ಕೊತಿದ್ದೀನಿ. ಈ ಬೌಲ್ಗೆ ಎಲ್ಲವನ್ನು ಎತ್ತಿಟ್ಕೊಂಡಾದಮೇಲೆ ನಾವಿದಕ್ಕೆ 1 ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಈ ಕೊಬ್ಬರಿ ಎಣ್ಣೆಯನ್ನು ಹಾಕೊಳ್ಳೋದ್ರಿಂದ ಕೂದಲು ಶೈನಿಯಾಗಿ ಬರುತ್ತೆ, ಕೂದಲನ್ನು ಡ್ರೈ ಆಗೋದಕ್ಕೆ ಬಿಡೋದಿಲ್ಲ. ಈ ಕೊಬ್ಬರಿ ಎಣ್ಣೆ ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಈ ಹೇರ್ ಪ್ಯಾಕನ್ನು ವಾರಕ್ಕೆ ಒಂದು ಬಾರಿಯಾದರೂ ಕೂದಲಿಗೆ ಹಚ್ಚೋದ್ರಿಂದ ನಿಮ್ಮ ಕೂದಲಲ್ಲಿ ಎಷ್ಟೇ dandruff ಸಮಸ್ಯೆ ಇದ್ದರೂ ಸಹ ಇದು ನಿವಾರಣೆ ಮಾಡುತ್ತೆ. ಜೊತೆಗೆ ನಿಮ್ಮ ಕೂದಲು ಉದುರುವಂತಹ ಸಮಸ್ಯೆಯು ಕೂಡ ನಿವಾರಣೆಯಾಗಿ ಕೂದಲು ಸದೃಢವಾಗುತ್ತೆ. ಈ ಹೇರ್ ಪ್ಯಾಕನ್ನು ಬಳಸಿದ ಮೊದಲನೇ ದಿನವೇ ನಿಮಗೆ ರಿಸಲ್ಟ್ ದೊರೆಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.